ಈ ದೇವಸ್ಥಾನದ ಮುಂದೆ ಇರುವ ಈ ಪ್ರಾಂಗಣಕ್ಕೆ ಎಷ್ಟು ಬಾರಿ ಮಣ್ಣು ಮತ್ತು ಸಿಮೆಂಟು ಹಾಕಿ ಕಟ್ಟಿದರೂ ಕೂಡ ಈ ಒಂದು ಪ್ರದೇಶದಲ್ಲಿ ತಗ್ಗು ಹಾಗೆ ಉಳಿಯುತ್ತಂತೆ. ಮಳೆ ಬಂದಿದೆ, ಹಾಗಾಗಿ ಅಲ್ಲಿ ನೀರು ನಿಂತಿದೆ. ಯಾಕಪ್ಪ ಈ ದೇವಸ್ಥಾನದ ಮುಂದೆ ಈ ಥರ ಆಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ತುಂಬ ಅಂದರೆ ತುಂಬ ದೊಡ್ಡದಾದ ಒಂದು ಕಲ್ಯಾಣಿ ಇತ್ತಂತೆ. ಹಾಗೆ ಇಲ್ಲಿ ಸುತ್ತಲೂ ದಟ್ಟ ಅರಣ್ಯದಿಂದ ಕೂಡಿದ್ರಿಂದ ಆನೆಗಳು ಇಲ್ಲಿ ನೀರನ್ನು ಕುಡಿಯೋದಕ್ಕೆ ಅಂತ ಬರ್ತಾ ಇತ್ತಂತೆ. ಹಾಗಾಗಿ ಆನೆಗಳು ಬರ್ತಾ ಇದ್ದಿದ್ದ ಜಾಗ ಅಂತ ಹೇಳಿಬಿಟ್ಟು ದೇವಸ್ಥಾನದ ಮುಂದೆ ಎರಡು ಆನೆಗಳನ್ನು ಗುರುತಾಗಿ ಕಟ್ಟಲಾಗಿದೆ. ಹಾಗೆ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಿದಾಗ ಕೂಡ ದೇವಸ್ಥಾನದ ಮುಂದೆ ಮತ್ತೊಮ್ಮೆ ಕಲ್ಯಾಣಿಯನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ ಹೇಳಿ ಬಂತಂತೆ. ನಮಸ್ಕಾರ ಎಲ್ರಿಗೂ. ಬರುವ ಬುಧವಾರ ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ನಾನು ಕುಶಾಲನಗರದಿಂದ 5 ಕಿಲೋಮೀಟರ್ ದೂರದಲ್ಲಿ ಇರುವ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಆ ವಿಡಿಯೋವನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಇದು ಪಶ್ಚಿಮಾಭಿಮುಖವಾಗಿ ಇದೆ. ಹಾಗೆ ಇಲ್ಲಿ ತುಂಬ ಹಳೆಯ ದೇವಸ್ಥಾನ ಅಂತೆ ಇದು. ಎಷ್ಟು ಹಳೆಯದು ಅಂತ ಯಾವುದೇ ದಾಖಲೆಗಳಿಲ್ಲ. ಪ್ರತಿಯೊಬ್ಬರು ಹಿರಿಯರನ್ನು ಯಾರನ್ನಾದರೂ ಕೇಳಿದಾಗ ಇಲ್ಲ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದೆ ಅಂತ ಹೇಳ್ತಾರೆ. ಹಾಗೆ ಈ ದೇವಸ್ಥಾನ ಕಟ್ಟೋದಿಕ್ಕೆ ಅಂತ ಹೇಳಿಬಿಟ್ಟು ಅಡಿಪಾಯ ತೆಗೆದಾಗ ಹಳೆಯ ಪೂಜಾ ಸಾಮಗ್ರಿಗಳು ಹಾಗೆ ಶಂಕು ಸಿಕ್ತಂತೆ. ನೋಡಿ, ಅಲ್ಲಿ ಶಂಕು ಕಾಣಿಸ್ತಾ ಇದೆ. ಈ ಸುಬ್ರಹ್ಮಣ್ಯ ಸ್ವಾಮಿ ಉದ್ಭವ ಮೂರ್ತಿ ಹಾಗೂ ದಿನದಿಂದ ದಿನಕ್ಕೆ ಬೆಳೀತಾ ಇದ್ದಾನೆ ಅಂತ ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ. ನನ್ನ ಆತ್ಮೀಯರ ಅಜ್ಜಿ ಸಹ ಇದನ್ನೇ ಹೇಳಿದ್ರು. ಯಾಕಂತಂದರೆ ಅವರು ಚಿಕ್ಕ ವಯಸ್ಸಿಂದ ನೋಡಿದಾಗ ಇದು ಚಿಕ್ಕದಾಗಿತ್ತು, ಈಗ ತುಂಬ ದೊಡ್ಡದಾಗಿದೆ ಅಂತ ಹೇಳಿದರು. ಈ ದೇವಸ್ಥಾನ ಇರುವ ಈ ಸುತ್ತಮುತ್ತಲಿನ ಜಾಗ ಟಾಟಾ ಕಂಪ್ನಿಗೆ ಸೇರಿರೋದಾಗಿರುತ್ತೆ. ಹಾಗಾಗಿ ಈ ದೇವಸ್ಥಾನದ ಅಭಿವೃದ್ಧಿ ಕೆಲಸ, ಪೂಜಾ ಕೈಂಕರ್ಯಗಳನ್ನೆಲ್ಲ ಟಾಟಾ ಕಂಪ್ನಿಯವರೇ ನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ವಿಡಿಯೋದಲ್ಲಿ ಈ ಕಂಪನಿಯ ಸೀನಿಯರ್ ಮ್ಯಾನೇಜರ್ ನವೀನ್ ನಾಗರಾಜ್ ಅಂತ ಹೇಳಿಬಿಟ್ಟು ಮಾತಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ. ಹಾಗೆ ಈ ದೇವಸ್ಥಾನದ ಬಗ್ಗೆ ಕೆಲವು ವಿಷಯಗಳನ್ನು ಇಲ್ಲಿನ ಪ್ರಧಾನ ಅರ್ಚಕರು ನವೀನ್ ಅಂತ ಹೇಳಿಬಿಟ್ಟು ಅವರು ಸಹ ಮಾತಾಡ್ತಾರೆ ಈ ದೇವಸ್ಥಾನದ ಬಗ್ಗೆ. ದೇವಸ್ಥಾನದ ಫೋನ್ ನಂಬರ್ ಹಾಗೆ ಅರ್ಚಕರ ಫೋನ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಮಸ್ಕಾರ ಸರ್, ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡಿ ದಯವಿಟ್ಟು.
ನಮಸ್ಕಾರ ಎಲ್ರಿಗೂ. ನಮ್ಮ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ಟ್ರಸ್ಟಿನ ನಾನೊಬ್ಬ ಕಾರ್ಯಕರ್ತ ಇಲ್ಲಿ. ಸೊ ನೀವಿವತ್ತು ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡಿಗೆ ಬಗ್ಗೆ ಅದರದ್ದೊಂದು ಚಿಕ್ಕ ಇತಿಹಾಸವನ್ನು ಕೇಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಏನಂತಂದರೆ, ತುಂಬ ಒಂದು ಕಮ್ಮಿ ಅಂದ್ರೂ ಒಂದು 4ರಿಂದ 5 ತಲೆಮಾರಿನ ಹಿಂದಿನ ದೇವಸ್ಥಾನ ಇದು. ಇದು ಎಲ್ಲರಿಗೂ ಇದ್ರ ಬಗ್ಗೆ ಪೂರ್ತಿ ಇತಿಹಾಸ ಯಾರಿಗೂ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪನೇ ಎಲ್ಲರಿಗೂ ಗೊತ್ತಿರೋದು. ಆದರೆ ತಲೆಯಿಂದ ತಲೆಗೆ ಏನು ಇನ್ಫಾರ್ಮೇಷನ್ ಪಾಸಾಗಿ ಬಂದಿದೆ ಅದರ ಪ್ರಕಾರ ನಮ್ಮ ಈ ಉದ್ಭವ ಸುಬ್ರಹ್ಮಣ್ಯ ಏನಿದ್ದಾನೆ, 6 ತಲೆಗಳ ರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂತಹ ಸುಬ್ರಹ್ಮಣ್ಯ ಇವನು. ಸೊ ಆ 6 ತಲೆಯ ಸರ್ಪದ ರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥವನು. ಈ ಮೊದಲು ಇದಿರ್ತಕ್ಕಂಥದ್ದು ಟಾಟಾ ಕಾಫಿ ಲಿಮಿಟೆಡ್ ಕೂಡಿಗೆಯಲ್ಲಿ ಇರ್ತಕ್ಕಂತಹ ದೇವಸ್ಥಾನ ಇದು. ಕಂಪನಿಯ ಸುಪರ್ದಿಯಲ್ಲೇ ಇದೆ ಇದು. ಮೊದಲಿಗೆ ಏನಂತಂದರೆ ಇದು ಉದ್ಭವ ಆದಾಗ ಇದರಲ್ಲಿ ಯಾವುದೇ ತರಹದ ದೇವಸ್ಥಾನ ಆಗಲಿ ಅಥವಾ ಮೇಲ್ಛಾವಣಿಗಳಾಗಲಿ ಯಾವುದೂ ಕೂಡ ಇರಲಿಲ್ಲ. ಸೊ ಕಾಲಾಂತರದಲ್ಲಿ ಬರ್ತಾ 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 ಇದಕ್ಕೆ ಗುಡಿ ನಿರ್ಮಾಣ ಆಯಿತು, ಮತ್ತು ಇದ್ರದ್ದು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಬಂತು. ಸೊ ಹಾಗೆ ಬಂದಂಥ ದೇವಸ್ಥಾನ ಇದು. ಪ್ರಮುಖವಾಗಿ ಏನಂತಂದರೆ ನಾವು ಪ್ರಶ್ನೆ ಕೇಳಿದಂತಹ ಸಂದರ್ಭದಲ್ಲಿ ಇಲ್ಲಿಗೆ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇದು ಸರಿಸುಮಾರು 4ರಿಂದ 5 ತಲೆಮಾರುಗಳ ಹಿಂದೆ ಉದ್ಭವ ಆದಂತಹ ಉದ್ಭವ ಸುಬ್ರಹ್ಮಣ್ಯ. ಸೊ ಇಲ್ಲಿದೆಯ ವಿಶೇಷತೆ ಏನಂತಂದರೆ ತುಂಬ ಆ ಒಂದು ಪ್ರಭಾವಶಾಲಿ ದೇವಸ್ಥಾನ. ಇಲ್ಲಿಗೆ ಪ್ರತಿ ಷಷ್ಠಿ ದಿನದಂದು ಇತಿಹಾಸ ಪ್ರಸಿದ್ಧವಾಗಿ ನಡ್ಕೊಂಡು ಬಂದಿರತಕ್ಕಂತಹ ಸಂಪ್ರದಾಯಗಳನ್ನು ಪಾಲಿಸಿಕೊಂಡೇ ನಾವು ಇವತ್ತಿಗೂ ಕೂಡ ಷಷ್ಠಿಯ ದಿನ, ಚಂಪಾ ಷಷ್ಠಿಯ ದಿನ ಇಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಸ್ವಾಮಿಯ ರಥೋತ್ಸವ ನಡೆಯುತ್ತೆ. ಇಲ್ಲಿನ ಆಸುಪಾಸಿನ ಗ್ರಾಮಸ್ಥರು ಕೂಡ, ಅಂದರೆ ಸುತ್ತಮುತ್ತಲ ಗಡಿ ಗ್ರಾಮದ, ಕೊಡಗಿನ ಗಡಿ ಗ್ರಾಮದ ಗ್ರಾಮಸ್ಥರು ಮತ್ತು ಹಾಸನದ ಗಡಿ ಗ್ರಾಮದ ಗ್ರಾಮಸ್ಥರು ಮತ್ತು ಮೈಸೂರಿನ ಗಡಿಭಾಗದ ಗ್ರಾಮಸ್ಥರು ಕೂಡ ಪಾಲ್ಗೊಂಡು ತುಂಬ ವಿಜೃಂಭಣೆಯಿಂದ ನಡೀತಕ್ಕಂತಹ ಒಂದು ಷಷ್ಠಿ ರಥೋತ್ಸವ ಇದು. ಷಷ್ಠಿಯ ಹಿಂದಿನ ದಿನ ಇಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಅದರ ಹಿಂದಿನ ರಾತ್ರಿಯ ದಿನ ದೇವರನ್ನ ನಾವು ಪ್ರದಕ್ಷಿಣೆ ಮಾಡಿ, ಉತ್ಸವ ಮೂರ್ತಿಯನ್ನು ಪ್ರದಕ್ಷಿಣೆ ಮಾಡಿ ದೇವಸ್ಥಾನದ ಸುತ್ತ ಇಲ್ಲಿ ಒಂದು ಅದನ್ನು ಅವನನ್ನು ಸ್ವಾಮಿಯನ್ನು ಕೂರಿಸಿ ನಾವು ತೂಗುವ ಮುಖಾಂತರ ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸ್ತೀವಿ. ಅಂದಾಜು 30,000ರಿಂದ 40,000 ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ ಈ ವರ್ಷ ಕೂಡ. ಈ ಬುಧವಾರ ಬರ್ತಕ್ಕಂಥ 26ನೇ ತಾರೀಕು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾವಿಲ್ಲಿ ರಥೋತ್ಸವವನ್ನು ನಡೆಸ್ತೀವಿ. ಇದೇನಂತಂದರೆ ಮುಂಚೆ ಕೂಡ ಇಲ್ಲಿ ತುಂಬ ಸರ್ಪಗಳು ಕೂಡ ಎಲ್ಲ ಓಡಾಡ್ತಾ ಇತ್ತು. ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ ಕೂಡ ಅಂದರೆ ಅದೊಂದು ಕುರುಹು, ಇಲ್ಲಿ ತುಂಬ ಸರ್ಪಗಳು ಇದ್ದಂತಹ ಸ್ಥಾನ ಇದು. ಆಗಿನ ಕಾಲದಲ್ಲಿ ಇದು ತುಂಬ ಕಾಡಿದ್ದಂಥ ಜಾಗ. ಅಂಥ ಜಾಗದಲ್ಲಿ ಈ ಸರ್ಪ ಇದ್ದಂತಹ ಜಾಗದಲ್ಲಿ ಈ ಉದ್ಭವ ಸುಬ್ರಹ್ಮಣ್ಯ ಉದ್ಭವನಾಗಿ ಅವನು ತನ್ನ ರೂಪವನ್ನು ತೋರಿಸಿದಂತಹ ದೇವಸ್ಥಾನ. ಇಲ್ಲಿ ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರಿಗೆಲ್ಲ ಇದು ತುಂಬ ಪ್ರಮುಖವಾದ ದೇವಸ್ಥಾನ. ತಮ್ಮ ಇಷ್ಟಾರ್ಥಗಳ ನೆರವೇರಿಕೆಗೆ ಅಂತೇಳಿ ಇಲ್ಲಿ ಬಂದು ಏನು ಅವರು ಅವನ ಹತ್ರ ಬೇಡ್ತಾರೆ, ಅವನು ಕೊಟ್ಟಿಲ್ಲ ಅನ್ನೋ ಇತಿಹಾಸನೇ ಇಲ್ಲ. ತುಂಬ ಅಂದರೆ ತುಂಬ ಶಕ್ತಿಶಾಲಿ ದೇವಸ್ಥಾನ ಇದು. ಸೊ ನೀವುಗಳೂ ಕೂಡ ಯಾರೆಲ್ಲ ಬರ್ತೀರಾ ಇಲ್ಲಿ, ತಾವುಗಳು ಕೂಡ ಈ ಕಡೆ ಬಂದಾಗ ಬಂದು ದೇವಸ್ಥಾನದಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿ, ಅವನು ಯಥಾರೂಪ, ಅವನು ಏನು ರೂಪದಲ್ಲಿ ಅವನು ಉದ್ಭವ ಆಗಿದ್ದಾನೆ ಅದೇ ರೂಪದಲ್ಲೇ ಇವತ್ತು ಕೂಡ ಇದ್ದಾನೆ. ಬಂದು ಈ ಸ್ವಾಮಿಯ ದರ್ಶನವನ್ನು ಮಾಡಿ ಕೃತಾರ್ಥರಾಗಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಈ ಮುಖಾಂತರ ವಿನಂತಿ ಮಾಡ್ಕೊತೀನಿ.
ಧನ್ಯವಾದಗಳು ಸರ್.
ಧನ್ಯವಾದ.
ನಮಸ್ಕಾರ, ನಾನು ನವೀನ್ ಭಟ್ ಅಂತ ಹೇಳ್ಬಿಟ್ಟು ಇಲ್ಲಿ ದೇವಸ್ಥಾನದ ಅರ್ಚಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸುಮಾರು ಒಂದು 23-24 ವರ್ಷದಿಂದ ಈ ದೇವಸ್ಥಾನ ಕೂಡಿಗೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಆಮೇಲೆ ಈ ದೇವಸ್ಥಾನ ಸುಮಾರು ಒಂದು 200 ವರ್ಷದ ಹಳೆಯದು ಅಂತ ಹೇಳ್ತಾರೆ. ಅಂದರೆ ನಮಗೆ ಈ ದೇವಸ್ಥಾನ ಕಟ್ಟಬೇಕಾದ್ರೆ 2000 ಇಸ್ವಿನಲ್ಲಿ ಈ ದೇವಸ್ಥಾನ ಕಟ್ಟಬೇಕಾದ್ರೆ ನಮಗೆ ಇದು ಪಶ್ಚಿಮಾಭಿಮುಖಿ ದೇವಸ್ಥಾನ. ಈಶಾನ್ಯ ದಿಕ್ಕಿನಲ್ಲಿ ಹಳೆಯ ಕಾಲದ ಗೋಡೆ, ಅಂದರೆ ನಮ್ಮ ಫೌಂಡೇಶನ್ ತೆಗಿಬೇಕಾದ್ರೆ ಹಳೆಯ ಕಾಲದ ಗೋಡೆ, ದೀಪಗಳು, ಸಣ್ಣ ಪುಟ್ಟ ಗೋಡೆ ಕುರುಹುಗಳೆಲ್ಲ ಸಿಕ್ಕಿದೆ. ಹಾಗಾಗಿ ಸುಮಾರು ಒಂದು 200-300 ವರ್ಷದ ಹಳೆಯದು ಇದೊಂದು 3-4 ತಲೆಮಾರಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂಥೇಳಿ ಪ್ರಶ್ನೆ ಭಾಗದಲ್ಲಿ ಚಿಂತನೆ ಮಾಡಿದಾಗ ಸಿಕ್ಕಿರುವಂಥದ್ದು. ಈ ದೇವಸ್ಥಾನಕ್ಕೆ ತುಂಬ ಜನ, ತುಂಬ ಊರಿಂದ ದೂರದಿಂದೆಲ್ಲ ತುಂಬ ಜನ ಬರ್ತಾ ಇದ್ದಾರೆ. ಬಂದು ಅವ್ರವ್ರದ್ದು ಸೇವೆ, ಅವ್ರವ್ರದ್ದು ಹರಕೆ ಎಲ್ಲ ಈಡೇರುವಂಥ, ಮದುವೆ ಆಗದಿದ್ದವರಿಗೆ ಮಕ್ಕಳ ಭಾಗ್ಯ ಇಲ್ಲದಂಥವರಿಗೆ ಮಕ್ಕಳಾಗುವಂಥದ್ದು, ಮದುವೆ ಆಗದೇ ಇದ್ದವರಿಗೆ ಮದುವೆ ಆಗುವಂಥದ್ದು, ದೇಹದಲ್ಲಿ ಆಗಿರುವಂತಹ ದೋಷ ಅಂದರೆ ಆರೋಗ್ಯ ಸಮಸ್ಯೆಗಳು ಇದ್ದವರಿಗೆಲ್ಲ ಸಮಸ್ಯೆ ಬಗೆಹರಿಸಿ ಕೊಟ್ಟಿದ್ದಾನೆ ಸುಬ್ರಹ್ಮಣ್ಯ.
ಆರೋಗ್ಯ
ಅವನಿಗೆ ಏನು ಬೇಕೋ ಅದನ್ನು ಸೇವೆಯನ್ನು ಪ್ರತಿನಿತ್ಯ ಪಂಚಾಮೃತ ಅಭಿಷೇಕ, ಅಲಂಕಾರಗಳೆಲ್ಲ ನಡೀತದೆ. ಪ್ರತಿ ಮಂಗಳವಾರ ದೇವರಿಗೆ ಪಂಚಾಮೃತ ಅಭಿಷೇಕ, ಮಹಾಪೂಜೆಗಳು ನಡೀತದೆ. ಹಾಗೆ ಪ್ರತಿ ತಿಂಗಳ ಷಷ್ಠಿ ದಿವಸ ಸುಬ್ರಹ್ಮಣ್ಯ ಹೋಮ ನಡೀತದೆ. ಹಾಗೆ ಸುಬ್ರಹ್ಮಣ್ಯ ಷಷ್ಠಿ ವರ್ಷದಲ್ಲಿ ಒಂದು ಸಾರಿ ಮಾರ್ಗಶಿರ ಶುಕ್ಲ ಷಷ್ಠಿ ದಿವಸ ಸುಬ್ರಹ್ಮಣ್ಯದಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಏನು ನಡೀತದೋ ಅದೇ ರೀತಿಯಾಗಿ ಇಲ್ಲೂ ಕೂಡ ರಥೋತ್ಸವ ಕಾರ್ಯಕ್ರಮ ನಡೀತದೆ. ರಥ.